ದಯಮಾಡಿ ಈ ವಿಡಿಯೋನ ಪೂರ್ತಿ ನೋಡಿ. ಮಂಡ್ಯದ ನಾಗಮಂಗಲದಲ್ಲಿ ಗಣೇಶ ವಿಸರ್ಜನೆ ಮಾಡಬೇಕಾದ್ರೆ ಕೆಲವೊಬ್ರು ಮುಸ್ಲಿಂ ಹುಡುಗರು ನಮ್ಮ ಮಸೀದಿ ಮುಂದೆ ಹೋಗ್ಬೇಕಾದ್ರೆ ಯಾವುದೇ ರೀತಿಯಾದ ಪಟಾಕಿ ಟಮಟೆ ಹೊಡಿದೆ ಸೈಲೆಂಟ್ ಆಗಿ ಹೋಗ್ಬಿಡಿ ಅಂತ ನಮ್ಮ ಹಿಂದೂ ಹುಡುಗರಿಗೆ ತೊಂದರೆ ಮಾಡಿದ್ದಾರೆ. ನಮ್ಮ ಹುಡುಗರ್ನ ಕೇಳ್ತೀರಾ? ಅವ್ರಿಗೂ ಸಹ ನರ ರೋಷ ಆವೇಶ ಅನ್ನೋದು ಇದ್ದೇ ಇರುತ್ತೆ ಅಲ್ವಾ? ಮಸೀದಿ ಮುಂದೆ ಇನ್ನೂ ಎರಡೇಟು ಜಾಸ್ತಿ ಕುಣಿಬೇಕು ಅಂತ ಇರ್ತಾರೆ. ಕುಣಿಲಿ ಬಿಡ್ರಿ, ನಾವೇನು ವರ್ಷ ಇಡೀ ಕುಣಿತೀವಾ? ಅಮ್ಮಮ್ಮ ಅಂದ್ರೆ ಒಂದ್ 20 ನಿಮಿಷದೊಳಗೆ ನಮ್ ಗಣೇಶನ್ನ ಮುಂದಕ್ಕೆ ತಗೊಂಡ್ ಹೋಗ್ತಾ ಇದ್ವಿ. ಅಷ್ಟರೊಳಗೆ ಆ ಮುಸ್ಲಿಂ ಹುಡುಗರು ಕಲ್ಲು ತೂರಾಟ ಮಾಡಿ ಅಲ್ಲಿರೋ ಹಿಂದೂ ಅಂಗಡಿಗಳನ್ನೆಲ್ಲ ಮುಚ್ಚಿಸಿ ಒಳ್ಳೆ ರೋದನೆ ಮಾಡ್ಬಿಟ್ಟಿದ್ದಾರೆ ಕಣ್ರಿ. ಆದ್ರೂ ನಮ್ಮ ಸೋ ಕಾಲ್ಡ್ ಕಾಂಗ್ರೆಸ್ ಗೌರ್ಮೆಂಟ್ ಕೇವಲ 50 ಜನನ್ನ ಅರೆಸ್ಟ್ ಮಾಡಿದ್ದಾರೆ. ಇಲ್ಲಿ ನಾವು ಹಿಂದೂಗಳಾಗಿ ಪ್ರಶ್ನೆ ಮಾಡ್ಬೇಕಾಗಿರೋದೇನಂದ್ರೆ, ನಂಬರ್ 1, ವರ್ಷದ 365 ದಿನವೂ ಮೈಕಲ್ಲಿ ಜೋರಾಗಿ ಕೂಗ್ತಾರಲ್ವಾ, ನಾವೇನಾದ್ರೂ ಯಾವತ್ತಾದ್ರೂ ಪ್ರಶ್ನೆ ಮಾಡಿದೀವಾ? ನಂಬರ್ 2, ಅಲ್ಲ ನಮ್ಮ ಗಣೇಶನನ್ನು ಮಸೀದಿ ಮುಂದೆ ತಗೊಂಡೋಗ್ಬಾರ್ದು ಅಂತಾರಲ್ಲ, ಇದೇನ್ ಪಾಕಿಸ್ತಾನನ ಅಂತ. ನಂಬರ್ 3, ಕೊನೆಯದಾಗಿ ಅಷ್ಟೆಲ್ಲ ಪೊಲೀಸ್ ಸೆಕ್ಯೂರಿಟಿ ಇದ್ರು ಕಲ್ಲು ಹೊಡೆಯೋ ತನಕ ಏನು ಮಾಡ್ತಾ ಇದ್ರು ಅಂತ ನಮ್ಮ ಪ್ರಶ್ನೆ. ಗಾಯ್ಸ್, ಈ ವಿಡಿಯೋನ ಆದಷ್ಟು ಶೇರ್ ಮಾಡಿ ಅಂತ ಹೇಳುತ್ತಾ ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು.